ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ನಮ್ಮ ಒಂದು YouTube channel grow ಆಗೋದಕ್ಕೆ ಯಾವೆಲ್ಲ ಅಂಶಗಳನ್ನ ನಾವು ನೆನಪಿನಲ್ಲಿ ಇಟ್ಕೊಂಡಿರ್ಬೇಕು ಅನ್ನೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಸಹ ಗೊತ್ತು, ನಾನು ಮೊದಲನೇ ವಿಡಿಯೋದಲ್ಲೇ ಅಂದ್ರೆ ಹೇಳಿದ್ದೆ ಪರಿಚಯದ ವಿಡಿಯೋದಲ್ಲಿ ಇದು ನನ್ನ ಒಂದು ಎರಡನೇ ಚಾನಲ್ ಅಂತ. ಮೊದಲನೇ ಚಾನಲ್ ಇಂದ ನನಗೆ ಏನ್ ಗೊತ್ತಾಗಿದೆ ಅಂತ ಹೇಳಿದ್ರೆ, ನಾವು ಮಾಡುತ್ತಿರುವ ವಿಷಯ ಅಂದ್ರೆ ಕಂಟೆಂಟ್, ಒರಿಜಿನಲ್ ಕಂಟೆಂಟ್ ಆಗಿದ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಾವು ಯಾವ ಒಂದು ವಿಷಯದ ಬಗ್ಗೆ YouTube ನಾವು ಶೇರ್ ಮಾಡ್ತಾ ಇದೀವೋ, ವಿಡಿಯೋ ಮಾಡ್ತಾ ಇದೀವೋ, ಪ್ರತಿನಿತ್ಯ ಹಾಕ್ತಾ ಇದೀವೋ ಆ ಒಂದು ವಿಷಯಗಳು ಒರಿಜಿನಲ್ ಕಂಟೆಂಟ್ ಆಗಿರ್ಬೇಕು. ಅಂದ್ರೆ ನಿಮಗೆ ಇಷ್ಟವಾದ ಆಮೇಲೆ ನೀವು ಮಾಡಿದಂತಹ ವಿಡಿಯೋಸ್ ಆಗಿದ್ರೆ ಇದರಿಂದ ಸ್ವಲ್ಪ ಕಾಲ ಹಿಡಿದ್ರೂ ಸಹ, ಅಂದ್ರೆ ಬೇಗ ನಿಮ್ಗೆ ಗ್ರೋತ್ ಆಗದಿದ್ರೂ ಸಹ ಚಾನೆಲ್ ಸ್ವಲ್ಪ ವರ್ಷಗಳಾದ್ಮೇಲೆ ಇದರಿಂದ ಒಳ್ಳೆಯ ಒಂದು ಗ್ರೋತ್ ಇರುತ್ತೆ. ಆಮೇಲೆ ನಿಮ್ಮ ಓನ್ ಕಂಟೆಂಟ್ ಇದ್ರೆ ನಿಮ್ಮ ಒಂದು ಚಾನೆಲ್ನಲ್ಲಿ ವ್ಯೂಸ್ನು ಸಹ ವರ್ಷ ಅಂದ್ರೆ ಕೆಲವು ವರ್ಷಗಳಾದ್ಮೇಲೆ ವ್ಯೂಸ್ ಸಹ ಚೆನ್ನಾಗಿ ಬರಬಹುದು, ಒಂದ್ ವರ್ಷ ಆದ್ಮೇಲೆ ಇರ್ಬಹುದು. ಹೀಗೆ ಬೇಗ ನಾವು ಗ್ರೋ ಆಗ್ಬೇಕು ಅನ್ನೋದಕ್ಕೆ ನಾವು ಬೇರೆಯವರ ಒಂದು ವಿಡಿಯೋಸ್ನ ಕಂಟೆಂಟ್ ಅನ್ನ ನಾವು ಉಪಯೋಗಿಸ್ಕೊಂಡು ನಾವು ವಿಡಿಯೋ ಮಾಡಿ ಹಾಕಿದ್ರೆ ಇದರಿಂದ ರೀಯೂಸ್ಡ್ ಕಂಟೆಂಟ್ ಅಂತಾನೂ ಬರಬಹುದು, ಸ್ಟ್ರೈಕ್ಗಳು ಬರಬಹುದು, ಆಮೇಲೆ ಗ್ರೋನು ಸಹ ಸರಿಯಾಗಿ ಆಗದೆ ಇರ್ಬಹುದು. ಆಮೇಲೆ ಯಾವಾಗ್ಲೂ ಸಹ ಬೇರೆಯವರ ಒಂದು ವಿಡಿಯೋಸನ್ನ ಯೂಸ್ ಮಾಡಿ ನಾವು ಹಾಕಿದಾಗ ನಮ್ಮ ಚಾನೆಲ್ನಲ್ಲಿ ನಮಗೂ ಸಹ ನನ್ನ ಒಂದು ಓನ್ ಕಂಟೆಂಟ್ ಇದ್ರಲ್ಲಿ ಇಲ್ವಲ್ಲ ಅನ್ನುವ ಒಂದು ಆಲೋಚನೆನೂ ಸಹ ಬರುತ್ತೆ. ಸೊ ಎಲ್ಲ ಯೂಟ್ಯೂಬರ್ಸ್ಗಳಿಗೆ ಯಾವುದೇ ಒಂದು ವಿಷಯದ ಬಗ್ಗೆ ನೀವು ವಿಡಿಯೋ ಮಾಡ್ತಾ ಇದ್ದೀರಾ ಅಂದಾಗ ಅದು ನಿಮ್ಮ ಓನ್ ಕಂಟೆಂಟ್ ಆಗಿದ್ರೆ ಅದು ನಿಜವಾಗ್ಲೂ ಸಹ ನಿಮ್ಗೆ ತುಂಬಾ ಅನುಕೂಲ ಆಗತ್ತೆ. ಈಗ ಅಲ್ದಿದ್ರೂ ಸಹ ಕೆಲವು ತಿಂಗಳುಗಳಾದ್ಮೇಲೆ ಇದರ ಒಂದು ವಿಷಯ ನಿಮ್ಗೆ ಎಷ್ಟು ಪ್ರಮುಖ ವಹಿಸಿದೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸೊ ಯಾವುದೇ ಒಂದು ವಿಡಿಯೋನ ನೀವು ಶೇರ್ ಮಾಡೋದಿದ್ರೂ ಸಹ ಅದು ನಿಮ್ಮ ಓನ್ ಕಂಟೆಂಟ್ ಆಗಿರ್ಲಿ, ಅದು ಕೆಲವು ದಿನಗಳ ಆದ್ಮೇಲೆ ಅದಕ್ಕೆ ವ್ಯೂಸ್ ಬರುತ್ತೆ. ಆಮೇಲೆ ವಾಚ್ ಅವರ್ಸ್ ಸಹ ನಿಮ್ಗೆಲ್ಲರಿಗೂ ಸಹ ಗೊತ್ತು, ಯೂಟ್ಯೂಬರ್ಸ್ಗೆ ವಾಚ್ ಅವರ್ಸ್ ಯಾವಾಗ ಕಂಪ್ಲೀಟ್ ಆಗತ್ತೆ, ಇದು ಓಡುತ್ತೋ ಇಲ್ವೋ ವಿಡಿಯೋ ಅನ್ನೋದನ್ನ ಯಾವಾಗ್ಲೂ ಸಹ ಆಲೋಚನೆ ಮಾಡ್ತಾ ಇರ್ತಾರೆ. ಓನ್ ಕಂಟೆಂಟ್ಗೆ ನಿಜವಾಗ್ಲೂ ಸಹ ಒಳ್ಳೆಯ ಒಂದು ಗ್ರೋತ್ ಇರುತ್ತೆ. ಇದ್ರ ಬಗ್ಗೆ ಆಲೋಚನೆ ಮಾಡಿ ಈ ಒಂದು ವಿಷಯನ ಎಲ್ಲರ ಜೊತೆಗೂ ಶೇರ್ ಮಾಡ್ಬೇಕು ಯೂಟ್ಯೂಬರ್ಸ್ ಜೊತೆಗೆ ಅಂತಾನೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಓನ್ ಕಂಟೆಂಟ್ ಮೇಲೆ ನೀವು ವಿಡಿಯೋ ಮಾಡಿ, ಇದರಿಂದ ನಿಮ್ಗೂ ಸಹ ಒಳ್ಳೆಯ ಒಂದು ಗ್ರೋತ್ ಇರುತ್ತೆ YouTube. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.